ಹಾಯ್, ಹೆಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತು ಹೊರಗಡೆನೇ ಟಿಫನ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಎಲ್ಲಿಗಪ್ಪ ಹೋಗ್ತಾ ಇರೋದು ಅಂದರೆ, ಇವತ್ತು ನಾವು ನಮ್ಮ ಚಿತ್ರದುರ್ಗದಲ್ಲಿ ಹೊಸದಾಗಿ ಓಪನ್ ಆಗಿರುವಂಥ ಜುಡಿಯೋಗೆ ಹೋಗ್ತಾ ಇದ್ದೀವಿ. ಹಾಗೆ ನಿಮಗೂ ಕೂಡ ಏನೆಲ್ಲ ಇದೆ ಕಲೆಕ್ಷನ್ಸ್, ವಿಂಟರ್ ಕಲೆಕ್ಷನ್ಸ್ ಆಗಿರ್ಬೋದು, ಹಾಗೆ ಏನೆಲ್ಲ ಕಲೆಕ್ಷನ್ಸ್ ಇದೆ, ಹಾಗೆ ಎಷ್ಟೆಷ್ಟು ಪ್ರೈಸಲ್ಲಿ ಏನೆಲ್ಲ ಅವೈಲೇಬಲ್ ಇದೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ವಿಂಟರ್ ಆಗಿರೋದ್ರಿಂದ ಪುಲ್ಲೋವರ್ಸು, ಹುಡೀಸೇ ಜಾಸ್ತಿ ಇರುತ್ತೆ. ಎಲ್ಲೇ ಹೋದ್ರೂ ಈ ಥರ ಕಲೆಕ್ಷನ್ಸೇ ಜಾಸ್ತಿ ಇರುತ್ತೆ. ಅದರ್ ದ್ಯಾನ್ that ನಾರ್ಮಲ್ಲಾಗಿ ಇರುವಂಥದ್ದು ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲೂ ಕೂಡ ಅದೇನೆ, ಇದು ಹೊಸದಾಗಿ ಆಗಿರುವಂಥದ್ದು. ಹಾಗೆ ನಾವು ಕೂಡ ನೋಡ್ತಾ ಇದ್ದೀವಿ. ಸೊ ಈಗ ನೋಡ್ತಾ ಇರ್ಬೋದು, ಪ್ಲೈನ್ ಟೀ ಶರ್ಟ್ಸ್, ಈ ಥರ ನಾರ್ಮಲ್ ಟೀ ಶರ್ಟ್ಸ್ ಬಂದು ಇದು 199 ರುಪೀಸ್ಗೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ವೆರೈಟೀಸ್, ಕಲರ್ಸ್, ಡಿಸೈನ್ಸ್ ಎಲ್ಲನೂ ಇದೆ. ಸೊ ಈ ಥರ ಸೈಜ್ ವೈಸ್ ಕೂಡ ಇರುತ್ತೆ. ಸೊ ಇದು ಜಸ್ಟ್ 199 ರುಪೀಸ್ಗೆ ಅದು ಟೀ ಶರ್ಟ್ಸು ಅವೈಲೇಬಲ್ ಇದೆ. ಅದು ಬಿಟ್ಟರೆ ನಾರ್ಮಲಾಗಿ ಜೀನ್ಸಸ್, ಬ್ಯಾಗಿ ಜೀನ್ಸಸ್ ತುಂಬಾ ಅವೈಲೇಬಲ್ ಇತ್ತು. ಎಲ್ಲ ಬ್ಲ್ಯಾಕಲ್ಲಿ, ಬ್ಲೂ ಅಲ್ಲಿ ಮತ್ತು ಕ್ರೀಮ್ ಕಲರಲ್ಲಿ ಬ್ಯಾಗಿ ಬ್ಯಾಗಿ ಜೀನ್ಸು. ಇವಾಗೆಲ್ಲ ತುಂಬಾ ಟ್ರೆಂಡಿಯಾಗಿ ಬ್ಯಾಗಿ ಬ್ಯಾಗಿ ಥರ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋದು ತುಂಬಾ ಟ್ರೆಂಡ್ ಆಗಿದೆ ಅಲ್ವಾ? ಸೊ ಆ ಥರದ ಪ್ಯಾಂಟ್ಗಳು ತುಂಬಾ ಇತ್ತು. ಹಾಗೆ ಅದರ್ ದ್ಯಾನ್ that normal ಪ್ಯಾಂಟ್ಗಳು, ಏನು mom fit, normal skinny fit, ಈ ಥರದ ಜೀನ್ಸ್ಗಳು ಕೂಡ ನಾರ್ಮಲಾಗಿ ಇತ್ತು. 699 ರುಪೀಸ್ ಅದ್ರ ಪ್ರೈಸೆಲ್ಲ ಇತ್ತು. ಸೊ ಅದಾದಮೇಲೆ ನೋಡ್ತಾ ಇರ್ಬೋದು, ಈ ಥರ ಕುರ್ತೀಸ್ 399 ರುಪೀಸ್. ಇದು ಕಾಟನ್ ಕುರ್ತೀಸ್ ಇತ್ತು. ಸೊ ಈ ಥರ ನೋಡ್ತಾ ಇರ್ಬೋದು, ಎಷ್ಟು ಕಲರ್ ಅಂದರೆ ಕಲರ್ ಆಗಿರ್ಬೋದು, ಪ್ಯಾಟ್ರನ್ಸ್ ಆಗಿರ್ಬೋದು, ಈ ಥರ ಎಲ್ಲವೂ ಸೈಜಸ್ ಕೂಡ ಎಲ್ಲನೂ ಅವೈಲೇಬಲ್ ಇತ್ತು. 399 ರುಪೀಸ್ ಇದೆಲ್ಲನೂ. ಸೊ ಅದು ಬಿಟ್ಟರೆ ಇಲ್ಲಿ ಮ್ಯಾಕ್ಸಿ ಡ್ರೆಸ್ಗಳು ತುಂಬಾ ಇರುತ್ತೆ ಅಂತಲೇ ಹೇಳ್ಬೋದು. ಒನ್ ಪೀಸ್ ಡ್ರೆಸ್ಗಳು, ಮ್ಯಾಕ್ಸಿ ಡ್ರೆಸ್ಗಳು ಇದೆಲ್ಲನೂ ಜಾಸ್ತಿನೇ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ಅಂಬ್ರೆಲಾ ಟಾಪ್ಸ್ ಆಗಿರ್ಬೋದು, ಹಾಗೆ ಒನ್ ಪೀಸ್ ಅಂದರೆ ಫ್ರಾಕ್ಸ್ ಆಗಿರ್ಬೋದು, ಈ ಥರದ್ದೆಲ್ಲನೂ 899 ರುಪೀಸ್ ನೋಡ್ತಾ ಇರ್ಬೋದು. ಇದರಲ್ಲೂ ಕಲರ್ಸ್ ಇರ್ಬೋದು, ಅಂದರೆ ಸೈಜಸ್ ಇರ್ಬೋದು, ಎಲ್ಲನೂ ಆಪ್ಷನ್ ಇತ್ತು ಅಂತಲೇ ಹೇಳ್ಬೋದು. ಸೊ ಇದೆಲ್ಲನೂ 899 ರುಪೀಸ್. ಸೊ 699 ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ ಈ ಥರ ಫ್ರಾಕ್ಸ್ ಎಲ್ಲ. 699, 799, ಈ ಥರ 899 ರುಪೀಸ್ ಈ ಥರದ್ದೆಲ್ಲನೂ ಇರುತ್ತೆ. ಕುರ್ತೀಸ್ ಅಂತ ಬಂದಾಗ 399 ರುಪೀಸ್. ಎಲ್ಲ ಥರದ್ದು, ಎಲ್ಲ ಥರ ಪ್ರೈಸಲ್ಲೂ ಎಲ್ಲ ಥರ ವೆರೈಟಿನೂ ಇರುತ್ತವೆ ಅಂತ ಹೇಳ್ಬೋದು. ಸೊ ಈಗ ನೋಡ್ತಾ ಇರ್ಬೋದು, 799 ರುಪೀಸ್ ಈ ಥರ ಕುರ್ತಿಗಳೇನಿರುತ್ತೆ. ಸೊ ಇದೆಲ್ಲನೂ 799 ರುಪೀಸ್. ಇದರಲ್ಲೂ ಕೂಡ ಬೇರೆ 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 ಕಲೆಕ್ಷನ್ಸ್ ಎಲ್ಲ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲನೂ ಫ್ರಾಕ್ಸ್ ಅಂತಲೇ ಹೇಳ್ಬೋದು. ನೀ ಲೆಂತು, ಆ್ಯಂಕಲ್ ಲೆಂತು, ಸೊ ಈ ಥರದ್ದೆಲ್ಲನೂ ಫ್ರಾಕ್ಸು. ಹಾಗೆ ಇದು ಬಂದಾಗ ಪಲಾಜೋ ಪ್ಯಾಂಟ್ಸು, ಹಾಗೆ ಸಿಗರೇಟ್ ಕಟ್ ಪ್ಯಾಂಟ್ಸು ಅಂತ ಏನು ಹೇಳ್ತೀವಿ ನೋಡಿ, ಆ ಥರ ಪ್ಯಾಂಟ್ಸ್ ಎಲ್ಲ 399 ರುಪೀಸ್ಗಿತ್ತು. ಕ್ವಾಲಿಟಿ ಕೂಡ ಚೆನ್ನಾಗಿತ್ತು, ನನಗೂ ಕೂಡ ಬೇಕಿತ್ತು ಅಂತ ನಾನು ಕೂಡ ತೆಗೆದು ನೋಡಿದೆ. ಅದಾದಮೇಲೆ 499 ರುಪೀಸ್ ಕುರ್ತೀಸು. ಸೊ ಈಗ ಜುಡಿಯೋದಲ್ಲಿ ಏನು ಇರುತ್ತೆ ನೋಡಿ ಎಲ್ಲ ಕಡೆನೂ, ಸೊ ಅದೆಲ್ಲದೂ ಸೇಮ್ ಇಲ್ಲೇ ಇರುತ್ತೆ. ಏನು ಎಲ್ಲ ಸೆಕ್ಷನ್ಸು ಮೆನ್ಸ್ ಆಗಿರ್ಬೋದು, ಕಿಡ್ಸ್ ಆಗಿರ್ಬೋದು, ಹಾಗೆ ಗರ್ಲ್ಸ್ ಆಗಿರ್ಬೋದು, ಹಾಗೆ ಈ ಥರ ಒಂದು ಆ್ಯಕ್ಸೆಸರೀಸ್, ಹಾಗೆ ಮೇಕಪ್ ಆಗಿರ್ಬೋದು, ಈ ಎಲ್ಲ ಥರದ್ದು ಸ್ಲಿಪ್ಪರ್, ಸ್ಯಾಂಡಲ್ಸ್ದು ಇದೆಲ್ಲವೂ ಸೆಕ್ಷನ್ಸ್ ಏನಿರುತ್ತೆ ನೋಡಿ, ಸೇಮ್ ಇಲ್ಲೂ ಕೂಡ ಅದೇ ಥರ ಎಲ್ಲ ಸೆಕ್ಷನ್ಸು ಇಟ್ಟಿದ್ದಾರೆ. ಸೊ ಆದರೆ ಇಲ್ಲಿ ಸ್ವಲ್ಪ ಅಂದರೆ ಕಲೆಕ್ಷನ್ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ನಮ್ಮ ಚಿತ್ರದುರ್ಗದಲ್ಲಿ ಇನ್ನೂ ಹೊಸ್ದಾಗಿರೋದ್ರಿಂದ ಅಷ್ಟು ಹ್ಯೂಜ್ ಕಲೆಕ್ಷನ್ಸ್ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಓಕೆ ಅಂತಲೇ ಹೇಳ್ಬೋದು. ಇಲ್ಲಿಗೆ ಇದು ಇನ್ನೂ ಹೊಸ್ದಾಗಿರೋದ್ರಿಂದ ಓಕೆ, ಪರವಾಗಿಲ್ಲ. ಅಂದರೆ ತೀರಾ ಏನು ಅಷ್ಟು ಕಡಿಮೆ ಅಂತಲೂ ಇಲ್ಲ, ಬಟ್ ಆದರೆ ಕಂಪೇರ್ ಮಾಡಿದಾಗ ಸ್ವಲ್ಪ ಕಡಿಮೆನೇ ಕಲೆಕ್ಷನ್ಸ್ ಅಂತ ಅನಿಸ್ತು. ಅದಾದಮೇಲೆ ನಾರ್ಮಲಾಗಿ ಎಲ್ಲನೂ ಜುಡಿಯೋ ಬ್ರ್ಯಾಂಡ್ ಇಟ್ಟಿರ್ತಾರಲ್ವ, ಪರ್ಫ್ಯೂಮ್ಸ್ ಆಗಿರ್ಬೋದು, ವೈಪ್ಸ್ ಆಗಿರ್ಬೋದು, ಈ ಥರ ಆ್ಯಕ್ಸೆಸರೀಸ್ ಎಲ್ಲವೂ ಇಲ್ಲಿತ್ತು. ಇಲ್ಲಿ 24 ರುಪೀಸ್, 19 ರುಪೀಸಿಂದ ಕೂಡ ಇಲ್ಲಿ ಸ್ಟಾರ್ಟ್ ಆಗುತ್ತೆ ಈ ಥರದ್ದೆಲ್ಲನೂ. ವೈಪ್ಸ್ ಇರ್ಬೋದು, ಈ ಥರ ನೋಡ್ತಾ ಇರ್ಬೋದು, ಲಿಪ್ ಕಲರ್ ವೈಪ್ಸ್ ಇರ್ಬೋದು, I makeup ಇರ್ಬೋದು, ಮೇಕಪ್ ರಿಮೂವರ್ ಇರ್ಬೋದು, ಹಾಗೆ ವೆಟ್ ವೈಪ್ಸ್ ಇರ್ಬೋದು. ಇದೆಲ್ಲನೂ 29 ರುಪೀಸ್, 49 ರುಪೀಸ್ ಇದೆಲ್ಲನೂ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಇದೆಲ್ಲನೂ ವೈಪ್ಸ್ಗಳು, ಲಿಪ್ ಕಲರ್ ವೈಪ್ಸ್ ಆಗಿರ್ಬೋದು, I makeup wipes ಆಗಿರ್ಬೋದು, ಈ ಥರದ್ದೆಲ್ಲ 29 ರುಪೀಸ್ಗೆ ಪ್ಯಾಕ್ ಅನ್ನೋ ಥರ ಇಟ್ಟಿದ್ರು. So nail polish remover 49 rupees, ಮತ್ತು ಕಾಜಲ್ ಇರ್ಬೋದು, ಈ ಥರದ್ದೆಲ್ಲದು ಒಂದಿಷ್ಟು ಲಿಪ್ಸ್ಟಿಕ್ಸ್ ನೋಡ್ತಾ ಇರ್ಬೋದು, ಕಲರ್ಸ್ ಇದೆ 99 ರುಪೀಸ್. ಈ ಥರದ್ದೆಲ್ಲನೂ ಸೇಮ್ ಎಲ್ಲ ಕಡೆ ಜುಡಿಯೋ ಬ್ರ್ಯಾಂಡಲ್ಲಿ, ಜುಡಿಯೋಲಿ ಏನಿಟ್ಟಿರ್ತಾರೆ ಅದೆಲ್ಲನೂ ನೋಡ್ತಾ ಇರ್ಬೋದು. ಈ ಪರ್ಸ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು. 299 ರುಪೀಸ್ ಪ್ರೈಸ್ ಇದೆ ಅದಕ್ಕೆ. ಸೊ ತುಂಬಾ ಚೆನ್ನಾಗಿದೆ ಅದು ನೋಡೋಕ್ಕೆ, ಒಂಥರ ಕ್ಯೂಟಾಗಿದೆ. ಇನ್ನೊಂಥರ ಪಕ್ಕದಲ್ಲಿ ಕೂಡ ಲೆದರ್ ಬ್ಯಾಗ್ ಇತ್ತು, ಅದು ಕೂಡ 299 rupees. So perfumes, body spray ಎಲ್ಲದೂ ನಾರ್ಮಲಾಗಿ ಎಲ್ಲ ಕಡೆ ಏನಿರುತ್ತೆ ನೋಡಿ ಅದೇ ಕೂಡ ಇಲ್ಲೂ ಇದೆ ಅಂತಲೇ ಹೇಳ್ಬೋದು. ಈ ಥರ ಫೌಂಡೇಶನ್ ಸ್ಟಿಕ್ಸು, ಆದರೆ ಕಂಪ್ಲೀಟಾಗಿ accessories, makeup products, nail polish ಅದೆಲ್ಲನೂ ಕಾಂಬೋಲು ಕೂಡ ಇರುತ್ತೆ ನೈಲ್ ಪಾಲಿಶ್ ಎಲ್ಲನೂ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಕೂಡ ತೊಗೊಂಡಿದ್ದೆ, ಬಟ್ ಈ ಟೈಮ್ ಕೂಡ ತೊಗೊಂಡಿದ್ದೀನಿ. ನೈಲ್ ಪಾಲಿಶ್ ತುಂಬಾ ಚೆನ್ನಾಗಿರುತ್ತೆ, ಕಲರ್ಸ್ ಆಪ್ಷನ್ಸು ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಅದರದ್ದೇ ಆದಂಥ ಬ್ರಾಂಡ್ಸ್ ಎಲ್ಲ ಈ ಥರ ಪ್ರಾಡಕ್ಟ್ಸು, ಗ್ಲೋ ಆಗಿರ್ಬೋದು, ಲಿಪ್ ಚೀಕ್ ಟಿಂಟು ಎಲ್ಲದು ಈ ಥರದ್ದೆಲ್ಲನೂ ಒಂದಷ್ಟು ಪ್ರಾಡಕ್ಟ್ಸ್ಗಳನ್ನ ಇಟ್ಟಿರ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಇಟ್ಟಿದ್ದಾರೆ.
ಈಗ ಇಯರಿಂಗ್ಸ್ ನೋಡ್ತಾ ಇರ್ಬೋದು. ಆಕ್ಸೆಸರೀಸ್ ಅಂತ ಬಂದಾಗ ಈ ಥರದ್ದು ಎಲ್ಲನೂ ಇರುತ್ತೆ. ಸ್ಟರ್ಟ್ಸ್ ಇರ್ಬೋದು, ಹಾಗೆ ರಿಂಗ್ಸ್ ಇರ್ಬೋದು, ಈ ಥರದ್ನೆಲ್ಲನೂ ಇರುತ್ತೆ. 149, 99 ರುಪೀಸ್ ಈ ಥರ ಒಂದು ಪ್ರೈಸಲ್ಲಿ ಇದೆಲ್ಲನೂ ಅವೈಲೇಬಲ್ ಇರುತ್ತೆ. ಇದೆಲ್ಲನೂ ವೆಸ್ಟರ್ನ್ ವೇರ್ಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಈಗ ನೋಡ್ತಾ ಇರ್ಬೋದು, ವೆಟ್ ವೈಪ್ಸ್ ಕೂಡ 29 ರುಪೀಸ್. ಇದು ಒಂದು ಪಾಕೆಟ್ ಬಂದು 29 ರುಪೀಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಫ್ಲೇವರ್ಸ್ ಎಲ್ಲನೂ ಇತ್ತು. ಲೆಮನ್ ಆಗಿರ್ಬೋದು, ಹಾಗೆ ವಾಟರ್ ಮೆಲನ್ ಆಗಿರ್ಬೋದು, ಈ ಥರದ್ದೆಲ್ಲ ಒಂದಷ್ಟು ಫ್ಲೇವರ್ಸ್ ಇತ್ತು. ಅದಾದಮೇಲೆ ಫೇಸ್ ಮಾಸ್ಕ್ ಅಂತ ಏನು ಬರುತ್ತೆ ನೋಡಿ, ಇಲ್ಲಿ ತುಂಬಾ ಕಡಿಮೆಗೆ ಸಿಗುತ್ತೆ ಅಂತ ನನಗನ್ಸುತ್ತೆ. ಬೇರೆ ಹೊರಗಡೆ ಶಾಪಲ್ಲಿ ತೊಗೊಳ್ತೀವಿ ಅಂದರೆ ಸ್ವಲ್ಪ ಇದು ಅಮೌಂಟ್ ಜಾಸ್ತಿನೇ ಇರುತ್ತೆ. ಇಲ್ಲಿ ಪ್ರೈಸ್ ನೋಡಿದಾಗ ಇದು ಕಡಿಮೆನೇ ಅಂತ ಅನಿಸುತ್ತೆ. ಇದರಲ್ಲೂ ಕೂಡ ಫ್ಲೇವರ್ಸ್ ಎಲ್ಲನೂ ಇತ್ತು. ನೋಡ್ತಾ ಇರ್ಬೋದು, ಇದೆಲ್ಲನೂ ಬೇರೆ ಬೇರೆ ಫ್ಲೇವರ್ಸಲ್ಲಿ ಇಟ್ಟಿದ್ರು ಅಂತಲೇ ಹೇಳ್ಬೋದು. ಫೇಸ್ ಮಾಸ್ಕ್ ಇದು, ಫೇಸ್ ಮಾಸ್ಕು, ವೆಟ್ ವೈಪ್ಸು ಈ ಥರದ್ದೆಲ್ಲನೂ ಫ್ಲೇವರ್ಗಳಿತ್ತು. ಅದರಲ್ಲೂ ಇದು ಸ್ವಲ್ಪ ಕಡಿಮೆ ಹೊರಗಡೆ ಕಂಪೇರ್ ಮಾಡಿದ್ರೆ ಝುಡಿಯೋದಲ್ಲಿ ಇದೆಲ್ಲನೂ ಫೇಸ್ ಮಾಸ್ಕ್ ಅನ್ನೋದು ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಅಂತ ನನಗನ್ನಿಸ್ತು ಅಷ್ಟೇ. ಸೊ ಈಗ ನೆಕ್ಸ್ಟ್ ಫ್ಲೋರಲ್ಲಿ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ನೆಕ್ಸ್ಟ್ ಫ್ಲೋರಲ್ಲಿ ಬಂದರೆ ಇಲ್ಲಿ ಮೆನ್ಸ್ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಅಂದರೆ ಇದು ಎರಡೇ ಫ್ಲೋರಲ್ಲಿ ಇಲ್ಲಿ ಇರೋದು. ಕೆಳಗಡೆ ಮಾಮೂಲು ಗರ್ಲ್ಸ್ದು ಆ ಥರ ಆಕ್ಸೆಸರೀಸು, ಮೇಕಪ್ದು ಮತ್ತು ಸ್ಯಾಂಡಲ್ಸು ಈ ಥರದ್ದೆಲ್ಲ, ಶೂಸು ಈ ಥರದ್ದೆಲ್ಲ ಇಟ್ಟಿದ್ದಾರೆ. ಮೇಲ್ಗಡೆ ಬಂದರೆ ಈ ಥರ ಜೆಂಟ್ಸ್ ಕಲೆಕ್ಷನ್ಸ್ ಅವ್ರದ್ದೆಲ್ಲನೂ ಸ್ಲಿಪ್ಪರ್ಸು, ಶೂಸು, ಹಾಗೆ ಬಟ್ಟೆಗಳು ಈ ಥರ ಇಟ್ಟಿದ್ದಾರೆ. ಇದ್ರ ಜೊತೆಗೇ ಕಿಡ್ಸ್ದು ಕೂಡ ಇಟ್ಟಿದ್ದಾರೆ ನೆಕ್ಸ್ಟ್ ಫ್ಲೋರಲ್ಲೇ. ಸೊ ಅದಾದಮೇಲೆ ಸ್ಯಾಂಡಲ್ಸ್ ನೋಡ್ತಾ ಇರ್ಬೋದು, 299 ರುಪೀಸ್. ಇದೆಲ್ಲನೂ ಫ್ಲಾಟ್ಸ್ ಆಗಿರ್ಬೋದು, ಹೀಲ್ಸ್ ಆಗಿರ್ಬೋದು, ಇದೆಲ್ಲನೂ 299 ರುಪೀಸ್. ಈ ಒಂದು ಮ್ಯಾಕ್ಸಿ ಏನು ನೋಡ್ತಾ ಇದ್ದೀರಾ, ತುಂಬಾ ಇಷ್ಟ ಆಯಿತು ನನಗಂತೂ. ಹಾಗಾಗಿ ಟ್ರೈ ಮಾಡ್ತಾ ಇದ್ದೀನಿ. ಹಾಕ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ, ಪರ್ಫೆಕ್ಟಾಗಿತ್ತು ಅಂತಲೇ ಹೇಳ್ಬೋದು.
ಇದು 899 ರುಪೀಸ್ ಪ್ರೈಸು ಅಂತಲೇ ಹೇಳ್ಬೋದು. ಇದು normal ankle length frock, puff sleeve ಕೊಟ್ಟಿದ್ದಾರೆ. ಫ್ರಂಟಲ್ಲೂ ಕೂಡ ತುಂಬಾ ಚೆನ್ನಾಗಿದೆ, ಡಿಸೈನ್ ಎಲ್ಲನೂ ಚೆನ್ನಾಗಿದೆ, ಕ್ಲಾತ್ ಕೂಡ ಚೆನ್ನಾಗಿದೆ. ಸೊ ಅದಾದಮೇಲೆ ಈ ಥರ ಸ್ಲಿಪ್ಪರ್ಸ್ ಒಂದಷ್ಟು, ಈಗ ಆಗಲೇ ಫ್ಲಾಟ್ಸ್ ನೋಡಿದ್ವಿ, ಈಗ ಸ್ವಲ್ಪ ಬೇರೆ ಥರ ಸ್ವಲ್ಪ ಹೀಲ್ಸು ಈ ಥರದ್ದೆಲ್ಲನೂ ನೋಡ್ತಾ ಇರ್ಬೋದು. 399. ಹಾಗೆ ಶೂಸ್ 499, 399 ರುಪೀಸ್ ಈ ಥರದ್ದೆಲ್ಲನೂ ಶೂಸ್ ಎಲ್ಲನೂ. ಈಗ ನೋಡ್ತಾ ಇರೋದು ನೈಟ್ ವೇರ್ಸ್ ಅಂತಲೇ ಹೇಳ್ಬೋದು. ಸೊ ಇದು ಪ್ಯಾಂಟು ವಿತ್ ಟೀ ಶರ್ಟ್ಸ್ ಅಂತಲೇ ಹೇಳ್ಬೋದು. 599 ರುಪೀಸ್ ಇದೊಂದು ಸೆಟ್ಟು. ಸೊ ಅದಾದಮೇಲೆ ಎಲ್ಲನೂ ಇತ್ತು ಅಲ್ಲಿ. ಹಾಗೆ ಪುಲೋವರ್ಸ್ ಹಾಗೆ ಹುಡೀಸ್ ಅಂತ ಬಂದಾಗ 799 ರುಪೀಸ್, 899 ರುಪೀಸ್ಗೆಲ್ಲ ಅವೈಲೇಬಲ್ ಇತ್ತು ಅಂತಲೇ ಹೇಳ್ಬೋದು. ನಮ್ಮ ಚಿತ್ರದುರ್ಗದ ಜುಡಿಯೋ ಟೂರ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.